Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲರೂ ನೋಡ್ತಾ ಇದ್ದೀರಾ ಫ್ರೆಂಡ್ಸ್. ಅದಕ್ಕೆ ಮುಂಚೆ ಇದುವರೆಗೆ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರು, ಪ್ರತಿಯೊಬ್ಬರು ಸಹ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಡ್ಕೊಂಡು ನಂತರ ನಮ್ಮ ಒಂದು ವಿಡಿಯೋನ ನಾವು ಹಾಕಿದ ತಕ್ಷಣ ವಿಡಿಯೋನ ಯಾರು ಅತಿ ವೇಗವಾಗಿ ವಾಚ್ ಮಾಡಿ ನಮಗೆ ಓಂ ಮಹಾಲಕ್ಷ್ಮಿ ನಮಃ ಎಂಬ ಬೀಜ ಮಂತ್ರನ ನೀವು ನಮಗೆ ಅತಿ ಹೆಚ್ಚಾಗಿ ಕಮೆಂಟ್ ಮೂಲಕ ತಿಳಿಸ್ತೀರೋ ಅಂಥ ವಿಜೇತಶಾಲಿನ ನಾವು ಗುರುತಿಸಿ ಅಂತೆ ಅವರಿಗೆ ನಾವು ತಿಂಗಳಿಗೆ ಒಂದು ಸಲ, ಅಂದರೆ ತಿಂಗಳ ಎಂಡಲ್ಲಿ ಅವರಿಗೆ 2 ಗ್ರಾಮ್ ಚಿನ್ನದ ಲಕ್ಷ್ಮಿಯ ನಾಣ್ಯನ ಅವರಿಗೆ ನಾವು ಒಂದು ಗಿಫ್ಟನ್ನಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ವಿ. ಹಾಗಾದರೆ ಅಂಥ ಅದೃಷ್ಟಶಾಲಿ ನೀವೇ ಆಗಿದ್ರೆ ನಮಗೆ ಅತಿ ಹೆಚ್ಚಾಗಿ ಈ ಬೀಜ ಮಂತ್ರನ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗಾದರೆ ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ, ಯಾವ ಒಂದು ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಅನ್ನೋದನ್ನ ನೀವು ಆಗಲೇ ಟೈಟಲ್ ನೋಡಿರ್ತೀರಾ. ಟೈಟಲ್ ನೋಡಿ ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇವತ್ತಿನ ದಿನ ಅಂದರೆ ಇವತ್ತು ಶನಿವಾರ ದಿನ ಹುಣ್ಣಿಮೆ ಮತ್ತು ಹನುಮ ಜಯಂತಿ ಬಂದಿರುವುದೇ, ಅದು ಶನಿವಾರ ದಿನ ಬಂದಿರುವುದೇ ಒಂದು ಅದ್ಭುತವಾದಂತಹ ದಿನ ಅಂತಲೇ ಹೇಳ್ಬೋದು. ಈ ಅದ್ಭುತವಾದಂತಹ ದಿನದಲ್ಲಿ ನಾವು ನೋಡಿ, ನಾನು ನಿಮಗೆ ಉಪ್ಪನ್ನ ತೋರಿಸ್ತಾ ಇದ್ದೀನಿ. ಈ ಹರಳುಪ್ಪನ್ನ ಬಳಸ್ಕೊಂಡು ಯಾವ ರೀತಿ ಒಂದು ಚಿಕ್ಕದಾದಂಥ ಒಂದು ಪರಿಹಾರನ ನಮ್ಮ ಮನೆಯಲ್ಲಿ ನಾವು ಮಾಡ್ಕೊಳ್ಳೋದ್ರಿಂದ ಸರ್ವ ಸಮಸ್ಯೆಗಳನ್ನು ಸಹ ದೂರವಾಗಿ ಅದೃಷ್ಟ ಅನ್ನೋದು ನಮಗೆ ತಂದುಕೊಡುತ್ತೆ ಈ ಒಂದು ಉಪ್ಪು ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಉಪ್ಪಿಗೆ ತುಂಬನೇ ಮಹತ್ವ ಇದೆ. ಅಂದರೆ ಉಪ್ಪು ತುಂಬನೇ ಮಹತ್ವವಾದಂಥ ಒಂದು ಸ್ಥಾನನ ಪಡೆದುಕೊಂಡಿದೆ. ಹೌದು, ಉಪ್ಪಿಗೆ ನಾವು ಪ್ರಾಮುಖ್ಯತೆಯನ್ನು ಕೊಡಬೇಕು ಅಲ್ವಾ, ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಫ್ರೆಂಡ್ಸ್, ಉಪ್ಪಿನಿಂದ ಮಾಡಿಕೊಳ್ಳುವಂತಹ ಯಾವುದೇ ಒಂದು ಚಿಕ್ಕ ಅಂದರೆ ಯಾವುದೇ ಒಂದು ಪರಿಹಾರ ಆದರೂ ಸಹ 100ಕ್ಕೆ 101% ರಿಸಲ್ಟ್ ಕೊಡುತ್ತೆ ಅಂತ ಅನ್ನೋದನ್ನ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ತಂತ್ರಶಾಸ್ತ್ರದಲ್ಲಾಗಿರ್ಬೋದು, ಇಲ್ಲ ಒಂದು ಹಣ ವೃದ್ಧಿ ಮಾಡ್ಕೊಳ್ಳೋದ್ರಲ್ಲಾಗಿರ್ಬೋದು, ಇಲ್ಲ ದೃಷ್ಟಿದೋಷ ಅಂದರೆ ದೃಷ್ಟಿದೋಷನ ತೆಗೆದುಹಾಕೋದ್ರಲ್ಲಾಗಿರ್ಬೋದು, ಪ್ರತಿಯೊಂದರಲ್ಲೂ ಸಹ ಸಾಕಷ್ಟು ರೀತಿಯಲ್ಲಿ ಈ ಒಂದು ಉಪ್ಪು ತುಂಬಾ ಒಂದು ಅದ್ಭುತವಾದಂತಹ ಒಂದು ರಿಸಲ್ಟ್ ಕೊಡುತ್ತೆ, ಸಾಕಷ್ಟು ರೀತಿಯಲ್ಲಿ ಸಮಸ್ಯೆಗಳನ್ನ ಹೋಗಲಾಡಿಸುತ್ತೆ ಅಂತಲೇ ಹೇಳ್ಬೋದು. ಉಪ್ಪಿನಿಂದ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ಪರಿಹಾರ ಆದ್ರೂ ನಮಗೆ ತುಂಬ ಅತಿ ಶೀಘ್ರದಲ್ಲೇ ಒಂದು ರಿಸಲ್ಟ್ ಕೊಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದಲ್ವಾ. ಹಾಗಾದರೆ ಉಪ್ಪನ್ನ ಬಳಸ್ಕೊಂಡು ಯಾವ ರೀತಿ ನಾವು ಇವತ್ತೊಂದು ದಿನ ಒಂದು ಚಿಕ್ಕ ಪರಿಹಾರನ, ಅಂದ್ರೆ ಅದರಲ್ಲೂ ರಾತ್ರಿ ಮಲಗುವ ಮುನ್ನ ಈ ಅರಳುಪ್ಪನ್ನ ಬಳಸ್ಕೊಂಡು ಯಾವ ರೀತಿಯಲ್ಲಿ ಒಂದು ಚಿಕ್ಕ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳಿದ್ರೂ ಸಹ ಅದು ದೂರವಾಗಿ ಅದೃಷ್ಟನೇ ತಂದುಕೊಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದಲ್ವಾ. ಹಾಗಾದರೆ ಈ ಉಪ್ಪನ್ನ ಬಳಸ್ಕೊಂಡು ಯಾವ ರೀತಿ ಒಂದು ರೆಮಿಡಿನ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳು, ಮನುಷ್ಯನ ಜೀವನದಲ್ಲಿ ಹಲವಾರು ಸಕಲ ಸಂಕಷ್ಟಗಳು ಇದ್ದೇ ಇರುತ್ತೆ. ಒಂದು ಸಮಸ್ಯೆ ಬಗೆಹರಿತು ಅಂದರೆ ಆಗಲೇ ಇನ್ನೊಂದು ಸಮಸ್ಯೆ ಬಗೆಹರಿ ಅಂದರೆ ಒಂದು ಸಮಸ್ಯೆ ಬಗೆಹರಿತು ಅಂತಂದರೆ ಮತ್ತೊಂದು ಸಮಸ್ಯೆ ಬಂದಿರುತ್ತೆ ಅಲ್ವಾ. ಅಂತ ಯಾವುದೇ ಒಂದು ರೀತಿಯಾದಂತಹ ಸಮಸ್ಯೆ ಇದ್ರೂ ಇವತ್ತು ನಾನು ತೋರಿಸ್ಕೊಡುವಂತಹ ಈ ಒಂದು ಉಪ್ಪಿನ ರೆಮಿಡಿನ ನೀವು ಮಾಡ್ಕೊಳ್ಳಿ. ಮಾಡ್ಕೊಳ್ಳೋದ್ರಿಂದ ಖಂಡಿತ ಅತಿ ಶೀಘ್ರದಲ್ಲೇ ನೀವು ಒಂದು ಒಳ್ಳೆಯ ರಿಸಲ್ಟ್ನೇ ಕಾಣ್ತೀರಾ. ನೀವು ಸರ್ವ ಸಮಸ್ಯೆಗಳಿದ್ರೂ ಸಹ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೇಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ಈ ಉಪ್ಪಿನಿಂದ ಒಂದು ರೆಮಿಡಿ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಉಪ್ಪು ಅತ್ಯಂತ ಪ್ರಮುಖವಾದಂತಹ ಪದಾರ್ಥ. ಉಪ್ಪಿಗೆ ಪ್ರಾಮುಖ್ಯತೆ ಇದೆ ಅಲ್ವಾ? ಈ ಉಪ್ಪನ್ನ ನಾವು ಬಳಸ್ಕೊಂಡು ಈ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ಸಕಲ ಸಂಕಷ್ಟಗಳನ್ನು ದೂರ ಮಾಡುವಂಥ ಶಕ್ತಿ ಈ ಉಪ್ಪಿಗಿದೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಒಂದು ರೆಮಿಡಿನ ಮಾಡ್ಕೊಳ್ಳೋದ್ರಿಂದ ಅದೃಷ್ಟವಂತರಾಗ್ತೀವಿ, ಹಣ ವೃದ್ಧಿಯಾಗುತ್ತೆ. ಸಾಕಷ್ಟು ರೀತಿಯಲ್ಲಿ ಈ ಉಪ್ಪಿನಿಂದ ಪರಿಹಾರಗಳ ಮಾಡ್ಕೊಳ್ಳೋದ್ರಿಂದ ಸಮಸ್ಯೆಗಳೆಲ್ಲವನ್ನು ಸಹ ದೂರ ಮಾಡ್ಕೋಬೋದು. ಮನೆಯಲ್ಲಿರುವಂತಹ ಕೌಟುಂಬಿಕ ಸಮಸ್ಯೆ ಆಗಿರ್ಬೋದು, ಜೀವನದ ಸಮಸ್ಯೆ, ಜೀವನದಲ್ಲಿ ಅಂದರೆ ದಾಂಪತ್ಯದಲ್ಲಿ ಸಮಸ್ಯೆ ಆಗಿರ್ಬೋದು, ಇಲ್ಲ ನರದೃಷ್ಟಿ ಆಗಿರ್ಬೋದು, ಕಣ್ಣಿನ ದೃಷ್ಟಿ ಆಗಿರ್ಬೋದು, ಇಲ್ಲ ಹಣದ ಸಮಸ್ಯೆಗಳು ಹೆಚ್ಚಾಗಿ ಕಾಡ್ತಾ ಇದ್ರೆ, ಅಂದರೆ ಆರ್ಥಿಕ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದ್ರೆ, ಮತ್ತು ಅಕ್ಕಪಕ್ಕದವ್ರ ಜೊತೆ ಜಗಳ ಆಗಿರ್ಬೋದು, ಕದನಗಳಾಗಿರ್ಬೋದು, ಇಲ್ಲ ನೆಗೆಟಿವ್ ಅನ್ನೋ ಎನರ್ಜಿಯನ್ನು ಮನೆಯಿಂದ ಹೊರಗಡೆ ಓಡಿಸುವಂತಹ ಒಂದು ಅದ್ಭುತವಾದಂತಹ ರಿಸಲ್ಟ್ ಕೊಡುವಂತಹ ಈ ಒಂದು ಚಿಕ್ಕ ತಂತ್ರನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಾವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಉಪ್ಪು ನಮ್ಮ ಅಡುಗೆ ಮನೆಯಲ್ಲಿ ಅಡುಗೆ ರುಚಿಯನ್ನು ಎಷ್ಟು ಹೆಚ್ಚಿಸುತ್ತೋ ಅದೇ ರೀತಿ ನಮ್ಮ ತಂತ್ರಶಾಸ್ತ್ರದಲ್ಲೂ ಸಹ ಅದು ಅಷ್ಟೇ ಒಂದು ಒಳ್ಳೆಯ ರಿಸಲ್ಟ್ ಕೊಡುವಂತಹ ಒಂದು ಅದ್ಭುತವಾಗಿ ಕೆಲಸ ಮಾಡುವಂತಹ ಒಂದು ಉಪ್ಪಿನ ರೆಮಿಡಿ ಇದು ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಈ ಉಪ್ಪನ್ನ ಬಳಸ್ಕೊಂಡು ಇವತ್ತು ಸಾಯಂಕಾಲ ನಾವು ಮಲಗುವ ಮುನ್ನ ಯಾವ ಒಂದು ಚಿಕ್ಕದಾದಂಥ ಒಂದು ಕೆಲಸನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಾವು ಬಗೆಹರಿಸ್ಕೊಂಡು ಒಂದು ನೆಮ್ಮದಿ ಸುಖಕರವಾದಂತಹ ಜೀವನನೇ ಮಾಡ್ಬೋದು ಅಂತ ನೀವು ಕೇಳೋದಾದರೆ, ಈಗ ನಾನು ನಿಮಗೆ ಅದನ್ನ ರೆಮಿಡಿ ಮೂಲಕ ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಫ್ರೆಂಡ್ಸ್, ಇಂದು ಸಂಜೆ ನೀವು ಮಲಗುವ ಮುನ್ನ ನೀವು ಅಂದರೆ 10:30 ಒಳಗಡೆ, ಅಂದರೆ 6 ಗಂಟೆ ಮೇಲೆ ನೀವು 10:30 ಒಳಗಡೆ ನೀವು ಈ ಉಪ್ಪಿನಿಂದ ಒಂದು ಚಿಕ್ಕದಾದಂಥ ಒಂದು ತಂತ್ರನ ಮಾಡ್ಕೊಳ್ಳಿ. ಅದು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೀವು ಹೇಳಿದ್ರೆ, ಈ ಒಂದು ಸಾಯಂಕಾಲ ನೀವು ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡ್ಕೊಂಡಿರ್ತೀರಲ್ವಾ, ಮಾಡಿದ ನಂತರ ನೀವು ಇದೊಂದು ಕೆಲಸನ ಮಾಡಿ, ಒಂದು ಗ್ಲಾಸ್ ನೀರು ತಗೊಳ್ಳಿ. ನಾನು ನಿಮಗೆ ನೋಡಿ ನೀರನ್ನ ತೋರಿಸ್ತಾ ಇದ್ದೀನಿ. ಅಂದರೆ ನೀವು ಆದಷ್ಟು ಗಾಜಿನ ಗ್ಲಾಸಲ್ಲೇ ನೀರನ್ನ ತೆಗೆದುಕೊಳ್ಬೇಕಾಗುತ್ತೆ. ಗಾಜಿನ ನಾನು ನೋಡಿ ಸ್ಟೀಲಲ್ಲಿ ತೋರಿಸ್ತಾ ಇದ್ದೀನಿ, ನೀವು ಸ್ಟೀಲ್ ಗ್ಲಾಸಲ್ಲಿ ನೀರು ತೆಗೆದುಕೊಳ್ಕೋಬೇಡಿ. ನೀವು ಗಾಜಿನ ಗ್ಲಾಸಲ್ಲೇ ನೀರು ತಗೋಬೇಕಾಗುತ್ತೆ. ನೀವು ಗಾಜಿನ ಗ್ಲಾಸಲ್ಲೇ ನೋಡಿ ನಾನು ಅಂದರೆ ಮುಕ್ಕಾಲು ಭಾಗದಷ್ಟು ನೀರನ್ನ ತೆಗೆದುಕೊಳ್ಳಿ. ನಂತರ ಇದಕ್ಕೆ ನೀವು ನೋಡಿ ಹರಳುಪ್ಪನ್ನ ತೆಗೆದುಕೊಳ್ಳಿ. ಹರಳುಪ್ಪನ್ನ ನೀವು ಒಂದು ಸ್ಪೂನಷ್ಟು ಹರಳುಪ್ಪನ್ನ ನೀವು ಈ ಒಂದು ಗ್ಲಾಸ್ಗೆ ಹಾಕೋಬೇಕಾಗುತ್ತೆ. ಹಾಕೊಂಡು ನಂತರ ನೀವೇನು ಮಾಡಬೇಕು ಅಂದರೆ, ಫ್ರೆಂಡ್ಸ್ ನೋಡಿ, ಒಂದು ಗ್ಲಾಸ್ ನೀರಿಗೆ ನಾವು ಒಂದು ಅಂದರೆ 1-1.5ಯಷ್ಟು ನೀವು ಒಂದು ಅಂದರೆ ಹರಳುಪ್ಪನ್ನ ಹಾಕ್ಕೊಳ್ಳಿ. ಹಾಕೊಂಡು ನಂತರ ಇದಕ್ಕೆ ನೀವೇನು ಮಾಡಬೇಕು ಅಂತಂದರೆ ಒಂದು ಸ್ಪೂನಷ್ಟು ನೀವು ಕಪ್ಪು ಸಾಸಿವೆ ಇರುತ್ತಲ್ವ, ಆ ಸಾಸಿವೆಯನ್ನು ಸಹ ಈ ನೀರಿನೊಳಗಡೆ ಹಾಕಬೇಕಾಗುತ್ತೆ. ಹಾಕೊಂಡು ಏನಕ್ಕೆ ಕಪ್ಪು ಸಾಸಿವೆ ನೀರೊಳಗಡೆ ಹಾಕೋಬೇಕು ಅಂತಂದರೆ, ಈ ಕಪ್ಪು ಸಾಸಿವೆನ ನಾವು ನೀರಿನೊಳಗಡೆ ಹಾಕೋದ್ರಿಂದ ಇದು ಮನೆಯಲ್ಲಿರುವಂತಹ ಕೆಟ್ಟ ಶಕ್ತಿಗಳನ್ನ ಎಳೆದುಕೊಳ್ಳುತ್ತೆ. ನೀವು ಉಪ್ಪು ಮತ್ತು ಅಂದರೆ ಕಪ್ಪು ಸಾಸಿವೆ ಎರಡು ಮಿಕ್ಸ್ ಆದಾಗ ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶನ ಇದು ಎಳೆದುಕೊಂಡು ಪಾಸಿಟಿವ್ ಎನರ್ಜಿನೇ ಕೊಡುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಇದ್ರ ಜೊತೆಗೆ ನಾವು ನೀರನ್ನ ಸೇರಿಸಿದ್ದೀವಲ್ವ, ಅಂದರೆ ಉಪ್ಪು ಮತ್ತು ಸಾಸಿವೆ ಎರಡು ಪದಾರ್ಥದ ಜೊತೆಗೆ ನೀರನ್ನು ನಾವು ಸೇರಿಸಿದ್ವಿ. ಈ ನೀರು ಮನೆಯಲ್ಲಿರುವಂತಹ ಕೆಟ್ಟ ಶಕ್ತಿಗಳನ್ನು ಎಳೆದುಕೊಂಡು ಸಾಸಿವೆ ಇನ್ನೂ ಸಹ ಈ ಕೆಟ್ಟ ಶಕ್ತಿಗಳನ್ನ ಎಳೆದುಕೊಂಡು ನೀರೇನು ಮಾಡುತ್ತೆ ಅಂತ ಹೇಳಿದ್ರೆ ಮನೆಯಲ್ಲಿರುವಂತಹ ಒಂದು ದುಷ್ಟ ಶಕ್ತಿಗಳನ್ನು ಸಹ, ಅಂದರೆ ಉಪ್ಪಿನ ನೀರು ಮನೆಯಲ್ಲಿರುವಂತಹ ದುಷ್ಟ ಶಕ್ತಿಗಳನ್ನ ಸಹ ನಿರ್ಮೂಲನ ಮಾಡುತ್ತೆ. ಹಾಗಾಗಿ ನಾವಿಲ್ಲಿ ನೀರು, ಉಪ್ಪು ಮತ್ತು ಸಾಸಿವೆಯನ್ನು ಮೂರನ್ನು ಮಿಕ್ಸ್ ಮಾಡಿಕೊಂಡು ನಂತರ ನಾವು ಇದನ್ನ ಏನು ಮಾಡಬೇಕು ಅಂದರೆ ಇವತ್ತು ಅಂದರೆ ನೈಟು ಅಂದರೆ ರಾತ್ರಿ ನೀವು ಮಲಗುವ ಮುನ್ನ ನಿಮ್ಮ ಮನೆಯಲ್ಲಿರುವಂಥ ಪ್ರತಿಯೊಂದು ಮೂಲೆ ಮೂಲೆಗೂ ಹೋಗಿ ನೀವು ಈ ನೀರಿನಿಂದ ಈ ರೀತಿ ನೋಡಿ ತೊಗೊಂಡು ಈ ರೀತಿ ಪ್ರೋಕ್ಷಣೆ ಮಾಡಬೇಕಾಗುತ್ತೆ. ಪ್ರೋಕ್ಷಣೆ ಮಾಡಿಕೊಂಡು ನೀವು ನಂತರ ಅದನ್ನ ತಗೊಂಡು ಬಂದು ನೀವು ನಿಮ್ಮ ಮನೆಯಲ್ಲಿರುವಂತಹ ಯಾವುದಾದರೂ ಒಂದು ಮೂಲೆ, ಇದೇ ಮೂಲೆ ಆಗಬೇಕು ಅದೇ ಮೂಲೆ ಆಗಬೇಕು ಅಂತ ಏನಿಲ್ಲ, ಬೇಕಾದ್ರೆ ನೀವು ಇದನ್ನ ನಿಮ್ಮ ತಲೆಯ ಹತ್ರ ಕೆಳಗಡೆನೂ ಸಹ ಇಟ್ಟು ಮಲ್ಕೋಬೋದು. ತಲೆ ಹತ್ರ ಕೆಳಗಡೆನಾರು ಇಟ್ಕೊಂಡು ಮಲ್ಕೊಳ್ಳಿ, ಇಲ್ಲ ಹಾಲಲ್ಲಿ ನೀವು ಸೋಫಾ ಕೆಳಗಡೆ ಏನಾದ್ರು ಇಡ್ಬೋದು, ಇಲ್ಲ ಯಾವುದಾದ್ರೂ ಒಂದು ಕೆಳಗಡೆ ಯಾವುದಾದ್ರೂ ಒಂದು ರೂಮಿನ ಕೆಳಗಡೆ ನೀವು ಇದನ್ನು ಅಂದರೆ ಬಚ್ಚಿಡಬೇಕಾಗುತ್ತೆ. ಬಚ್ಚಿಡುವಂತಹ ರೀತಿಯಲ್ಲಿ ಈ ಒಂದು ಗ್ಲಾಸ್ನ ನೀವು ಇಟ್ಬಿಟ್ಟು ನಂತರ ನೀವು ಮಲ್ಕೊಳ್ಳಿ. ನಂತರ ನಾಳೆ ಬೆಳಿಗ್ಗೆ ಎದ್ದು ನೀವು ಇದನ್ನು ಎದ್ದ ತಕ್ಷಣ ಮಾಡಬೇಕಾದಂಥ ಒಂದು ಮುಖ್ಯ ಕೆಲಸ ಅಂತ ಅಂದರೆ ಇದೇನೆ. ನಿಮಗೆ ಎದ್ದ ತಕ್ಷಣವೇ ನೀವು ಇದನ್ನ ತಗೊಂಡೋಗಿ ನೀವು ನಿಮ್ಮ ಅಂದರೆ ಯಾರೂ ಓಡಾಡಬಾರ್ದು ಅಂಥ ಪ್ಲೇಸ್ಗೆ ನೀವು ಸುರಿಬೇಕಾಗುತ್ತೆ. ಅಂದರೆ ಅಂಥ ಜಾಗಕ್ಕೆ ನೀವು ಹಾಕ್ಬಿಡಿ. ಇಲ್ಲ ಅಂತ ಹೇಳಿದ್ರೆ ನೀವು ಸಿಂಕ್ ಇರುತ್ತಲ್ವ ನಿಮ್ಮ ಮನೇಲಿ, ಸಿಂಕ್ಗಾದರೂ ಸುರಿದು ಬಿಡಿ. ಆದರೆ ಯಾರೂ ಇದನ್ನು ತುಳಿಬಾರ್ದು ಮತ್ತು ಯಾರೂ ಸಹ ಇದನ್ನು ನೋಡಬಾರ್ದು. ಅಂದರೆ ನಿಮ್ಮ ಮನೆಯಲ್ಲಿ ಯಾರಿಗೂ ಸಹ ಇದು ನೀವು ಮಾಡಿರುವಂಥ ಈ ಒಂದು ಚಿಕ್ಕ ಪರಿಹಾರ ಗೊತ್ತಾಗಬಾರ್ದು. ಹಾಗಾಗಿ ಎಲ್ಲರೂ ಮಲಗಿದ ನಂತರ ಕೊನೆಯಲ್ಲಿ ನೀವು ಇದೊಂದು ಕೆಲಸನ ಮಾಡಿ. ಬೆಳಿಗ್ಗೆ ಎಲ್ಲರೂ ಎದ್ದೇಳೋದು ಮುಂಚೆನೇ ನೀವು ಸಹ ಎದ್ದು ನೀವು ನಂತರ ಈ ಒಂದು ಚಿಕ್ಕ ಕೆಲಸನ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ರೀತಿ ನೀವು ಮಾಡಿ ನೋಡಿ ಎಷ್ಟರ ಮಟ್ಟಿಗೆ ನಿಮ್ಮ ಮನೆಯಲ್ಲಿ ಬದಲಾವಣೆ ಆಗುತ್ತೆ ಅಂತ ನನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಅದ್ಭುತವಾದಂತಹ ರಿಸಲ್ಟ್ ಕೊಡುತ್ತೆ. ಯಾಕೆ ಅಂತಂದರೆ ನೀರು ಪ್ರತಿಯೊಂದು ಶಕ್ತಿಗಳನ್ನು ಎಳೆದುಕೊಳ್ಳುವಂತಹ ಒಂದು ಶಕ್ತಿ ಈ ನೀರಿಗಿದೆ ಅಂತಲೇ ಹೇಳ್ಬೋದು. ಇನ್ನು ಸಾಸಿವೆ ಮನೆಯಲ್ಲಿರುವಂತಹ ಕೆಟ್ಟ ಶಕ್ತಿ, ದುಷ್ಟಶಕ್ತಿ ಯಾವುದೇ ಒಂದು ಇದ್ರೂ ಕೆಟ್ಟ ಮನೆಯಲ್ಲಿರುವಂಥ ಯಾವುದೇ ಒಂದು ನೆಗೆಟಿವ್ ಅಂಶ, ಕೆಟ್ಟ ಶಕ್ತಿಯನ್ನು ಎಳೆದುಕೊಳ್ಳುವಂತಹ ಅಂಶ ಸಾಸಿವೆಗಿದೆ ಅಂತಲೇ ಹೇಳ್ಬೋದು. ಇನ್ನು ಉಪ್ಪು, ನಮ್ಮ ಅಡುಗೆಯಲ್ಲಿ ಉಪ್ಪಿಗೆ ಎಷ್ಟು ನಾವು ಅಂದರೆ ಅಡುಗೆಯಲ್ಲಿ ನಮಗೆ ಉಪ್ಪು ಎಷ್ಟು ಪ್ರಾಮುಖ್ಯತೆಯನ್ನು ನಾವು ಕೊಡ್ತೀವೋ, ಉಪ್ಪು ನಮ್ಮ ಅಡುಗೆ ರುಚಿಯನ್ನು ಎಷ್ಟು ಹೆಚ್ಚಿಸುತ್ತೋ ಅದೇ ರೀತಿಯಲ್ಲಿ ಮನೆಯಲ್ಲಿರುವಂತಹ ನೆಗೆಟಿವ್ನ ಹೋಗಲಾಡಿಸಿ ಒಂದು ಪಾಸಿಟಿವ್ ಎನರ್ಜಿ ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಈ ಮೂರು ವಸ್ತುಗಳನ್ನು ಮಿಕ್ಸ್ ಮಾಡಿ ಮಾಡಿಕೊಂಡಂತಹ ಈ ಒಂದು ಚಿಕ್ಕ ಪರಿಹಾರ ರಿಸಲ್ಟ್ ಕೊಡದೇ ಇರುತ್ತಾ? ಖಂಡಿತ ಫ್ರೆಂಡ್ಸ್, ಅದ್ಭುತವಾದಂಥ ಒಂದು ಒಳ್ಳೆಯ ರಿಸಲ್ಟೇ ಕೊಡುತ್ತೆ ಅಂತಲೇ ಹೇಳ್ಬೋದು. ಆದರೆ ನಮಗೆ ಮಾಡ್ಕೊಳ್ಳೋಕೆ ಮುಂಚೆ ಫಸ್ಟ್ ನಮಗೆ ಬೇಕಾಗಿರೋದು ನಂಬಿಕೆ, ಭಕ್ತಿ, ಶ್ರದ್ಧೆ. ನಂಬಿಕೆ ಇಟ್ಟು ಇವತ್ತು ಸಾಯಂಕಾಲ ನೀವು ಅಂದರೆ ನೈಟು ಮಲಗೋ ಮುಂಚೆ ಇದೊಂದು ಕೆಲಸ ನೀವು ಗುಪ್ತವಾಗಿ ಮಾಡಿ ನೋಡಿ, ಎಷ್ಟರ ಮಟ್ಟಿಗೆ ನಿಮ್ಮ ಅತಿ ಶೀಘ್ರದಲ್ಲೇ ನಿಮಗೆ ಒಂದು ಒಳ್ಳೆಯ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ಒಂದು ಸಮಸ್ಯೆ ಇರಲಿ ನಿಮಗೆ, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ವ್ಯಾಪಾರ ವ್ಯವಹಾರಗಳಲ್ಲಿ ಸಮಸ್ಯೆ ಆಗಿರ್ಬೋದು, ದುಷ್ಟಶಕ್ತಿಗಳಾಗಿರ್ಬೋದು, ಇಲ್ಲ ಮನೆ ಏಳಿಗೆ ಆಗ್ತಾ ಇಲ್ಲ, ಜನರ ಕಣ್ಣಿನ ದೃಷ್ಟಿ ಆಗಿರ್ಬೋದು, ಇಲ್ಲ ಅಕ್ಕಪಕ್ಕದವರ ಜೊತೆ ನಡೆಯುವಂಥ ಕದನಗಳಾಗಿರ್ಬೋದು, ಇಲ್ಲ ಗಂಡ ಹೆಂಡತಿ ನಡೆಯುವಂಥ ಕದನಗಳಾಗಿರ್ಬೋದು, ಯಾವುದೇ ಒಂದು ಸಮಸ್ಯೆ ಇರಲಿ, ಕೌಟುಂಬಿಕ ಸಮಸ್ಯೆಗಳಾಗಿರ್ಬೋದು, ಯಾವುದೇ ಒಂದು ಸಮಸ್ಯೆ ಇದ್ರೂ ಅದೆಲ್ಲವನ್ನು ಸಹ ನಿರ್ಮೂಲ ಮಾಡುವಂತಹ ಒಂದು ಶಕ್ತಿ ಈ ಮೂರು ವಸ್ತುಗಳಿಗಿದೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಮೂರು ವಸ್ತುಗಳನ್ನ ಬಳಸ್ಕೊಂಡು ಇವತ್ತು ರಾತ್ರಿ ನಾವು ಮಲಗೋ ಮುನ್ನ ಒಂದು ಈ ಚಿಕ್ಕದಾದಂಥ ಒಂದು ಕೆಲಸನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಾವು ದೂರ ಮಾಡಿಕೊಂಡು ಅದೃಷ್ಟನೇ ತಂದುಕೊಳ್ಬೋದು ಅಂತ ಅಂದಮೇಲೆ ನಾವು ಮಾಡಲೇಬೇಕಲ್ವ? ನಾನಂತೂ ಇದನ್ನ ಮಾಡೇ ಮಾಡ್ತೀನಿ, ನೀವು ಸಹ ನಮ್ಮ ಫ್ಯಾಮಿಲಿ ಅಂತ ಅಂದಮೇಲೆ ಮಾಡ್ತೀರ ಅನ್ನೋ ನಂಬಿಕೆ ನನಗಿದೆ. ಓಕೆ ಫ್ರೆಂಡ್ಸ್, ನಾನಂತೂ ಇದನ್ನ ಮಾಡೇ ಮಾಡ್ತೀನಿ, ನೀವು ಸಹ ಇದನ್ನ ಮಾಡಿಕೊಂಡು ಲೈಫಲ್ಲಿ ನೀವು ಸಹ ಯಾವುದೇ ಒಂದು ರೀತಿಯಾದಂಥ ಸಮಸ್ಯೆಗಳು ಸಹ ಇಲ್ಲದೇ ನೀವು ಒಂದು ನೆಮ್ಮದಿ ಸುಖಕರವಾದಂತಹ ಜೀವನನ ಮಾಡಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ನಿಮಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬರೂ ಸಹ ಎಲ್ಲೂ ಸ್ಕಿಪ್ ಮಾಡ್ತೀನಿ, ವಿಡಿಯೋನ ನೋಡಿ ನಿಮ್ಮ ಒಂದು ಅಭಿಪ್ರಾಯ ಅನಿಸಿಕೆಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಆದಷ್ಟು ನಾವು ಹಾಕೋದಂಥ ವೀಡಿಯೋಸ್ಗಳನ್ನ ವಾಚ್ ಮಾಡಿ ಓಂ ಮಹಾಲಕ್ಷ್ಮಿ ನಮಃ ಎಂಬ ಬೀಜ ಮಂತ್ರನ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ನೀವು ಈ ಒಂದು ಮಂತ್ರ ನೀವು ಅತಿ ಹೆಚ್ಚಾಗಿ ನೀವು ನಮಗೆ ತಿಳಿಸೋದ್ರಿಂದ ಅಂಥ ವಿಜೇತಶಾಲಿನ ನಾವು ಗುರುತಿಸಿ ಅವ್ರಿಗೆ ತಿಂಗಳ ಎಂಡಲ್ಲಿ ಅವ್ರಿಗೆ ಒಂದು ಗಿಫ್ಟ್ ವೋಚರ್ನ ನಾವು ಕೊಡ್ತೀವಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿರೋ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಯಾಕೆಂದರೆ ಲೈಫಲ್ಲಿ ನಾವು ಒಬ್ಬರೇ ಚೆನ್ನಾಗಿದ್ರೆ ಆಗಲ್ಲ, ಪ್ರತಿಯೊಬ್ಬರು ಚೆನ್ನಾಗಿರಲಿ ಅಲ್ವಾ? ನಾವು ಚೆನ್ನಾಗಿರೋಣ, ನೀವು ಚೆನ್ನಾಗಿರಲಿ, ಮತ್ತೊಬ್ಬರು ಚೆನ್ನಾಗಿರಲಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ನಿಮಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸದಾದಂಥ ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ ಒಂದು ಒಳ್ಳೆಯ ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.